ಭಾರತದ ಸುಪ್ರಸಿದ್ಧ ಜ್ಯೋತಿಷರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ಈಶ್ವರ್ ಭಟ್. ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟ, ಕೋರ್ಟ್ ಕಚೇರಿ, ಶತ್ರುದೋಷ ಹಾಗೂ ಯಾವುದೇ ಸಮಸ್ಯೆಗಳಿರಲಿ 24 ಗಂಟೆಯೊಳಗೆ ನಿಮಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ಈಶ್ವರ್ ಭಟ್, 9972230030, 9972230030.
ಹಾಯ್ ಗೆಳೆಯರೇ, ನಮ್ಮ ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ಬಳ್ಳಾರಿ ಪಕ್ಕದ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದ ಶರಣು ಜೀವನದಲ್ಲಿ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಗೆಳೆಯರೇ, ನಾನು ಶರಣವ್ವ. ಹಳ್ಳಿಯೊಂದರಲ್ಲಿ ವಾಸವಾಗಿದ್ದು ನನ್ನ ಮನೆಯ ಪಕ್ಕದಲ್ಲಿ ಇರುವ ಸೋಮು ಜೊತೆಗೆ ನಡೆದ ಘಟನೆ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ಹಳ್ಳಿಯು ಪರಿಸರ, ಸಂಸ್ಕೃತಿ ಮತ್ತು ಜನರ ಸರಳತೆಯನ್ನು ತೋರಿಸುತ್ತದೆ. ಹಳ್ಳಿಯಲ್ಲಿ ಜನರು ಪರಸ್ಪರ ಸಹಕಾರದಿಂದ ಬದುಕುತ್ತಾರೆ. ಕೃಷಿ ಮುಖ್ಯ ಉದ್ಯೋಗವಾಗಿದೆ. ಊರ ಹೊರಗೆ ನಮ್ಮ ಹೊಲವಿತ್ತು. ನಮ್ಮ ಮನೆಯ ಪಕ್ಕದಲ್ಲಿ ಸೋಮು ತನ್ನ ಕುಟುಂಬದೊಂದಿಗೆ ವಾಸವಾಗಿದ್ದ. ಅವನಿಗೆ ಕಲ್ಯಾಣವಾಗಿ 10 ವರ್ಷ ಕಳೆದರೂ ಸಂತಾನ ಭಾಗ್ಯ ಕೂಡಿ ಬಂದಿರಲಿಲ್ಲ. ಅವರು ಹಳ್ಳಿಯ ಬದುಕು ಸರಳ ಮತ್ತು ಸುಂದರವಾಗಿದ್ದರಿಂದ ತಮ್ಮ ಜೀವನ ಸಾಗಿಸುತ್ತಾ ವಾರಕ್ಕೊಮ್ಮೆ ಸುಖವನ್ನು ಕಾಣುತ್ತಿದ್ದರು. ಪ್ರತಿದಿನ ಹೊಲದಲ್ಲಿ ದುಡಿದ ಬಳಿಕ ಸೋಮು ತನ್ನ ಹೊಲದಲ್ಲಿನ ಮರದ ಕೆಳಗೆ ವಿಶ್ರಮಿಸಿ ದಣಿವು ಆರಿಸಿಕೊಳ್ಳುತ್ತಿದ್ದ. ಹೀಗೆ ಒಂದು ದಿನ ಅವನು ಅಲ್ಲೇ ವಿಶ್ರಮಿಸುತ್ತಿದ್ದ. ಆಗ ಅವನ ಹೆಂಡತಿ ಹತ್ತಿರ ಬಂದಳು. ಅವಳು ಹೇಳಿದ್ದಳು, ನಾವು ಎಲ್ಲಾ ಪ್ರಯತ್ನ ಪಟ್ಟರೂ ಸಹಿತ ದೇವರಿಗೆ ನಮ್ಮ ಮೇಲೆ ಕರುಣೆ ಬಂದಿಲ್ಲ. ನನಗೆ ಜೀವನವೇ ಬೇಜಾರು ಎನಿಸುತ್ತಿದೆ. ಊರಿನಲ್ಲಿರುವ ಎಲ್ಲರೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ. ಅವನ ಹೆಂಡತಿ ಮಾತನಾಡಿದಾಗ ಸೋಮು ಹೇಳಿದ, ಜೀವನದಲ್ಲಿ ಎಲ್ಲಾ ಸುಖವನ್ನು ಕಂಡಿದ್ದೇವೆ. ನಾವು ಇದರ ಕೊರಗುತ್ತ ಕೂತರೆ ಬಾಳಲ್ಲಿ ಎಲ್ಲ ಆನಂದವನ್ನು ಪಡೆಯಲು ಆಗುವುದಿಲ್ಲ. ಎಲ್ಲವೂ ಕಾಲಕ್ಕೆ ತಕ್ಕಂತೆಯಾಗುತ್ತೆ. ಚಿಂತಿಸಬೇಡ ಎಂದು ಹೇಳಿದ. ತಮ್ಮ ಬದುಕಿನ ಪ್ರತಿಕ್ಷಣವನ್ನು ಸರಿಯಾಗಿ ಅನುಭವಿಸಿ ಸಂತೋಷವಾಗಿದ್ದ ಅವರಿಬ್ಬರೂ ಇನ್ನೇನು ಅವತ್ತು ಗಿಡದ ಕೆಳಗೆ ಮಾತನಾಡುತ್ತಾ ಕುಳಿತಿದ್ದರು. ಆಗ ನಾನು ಅಲ್ಲಿಗೆ ಬಂದೆ. ಯಾರೋ ಹಿಂದಿನಿಂದ ಬಂದಂತಹ ಶಬ್ದವೊಂದನ್ನು ಅವರು ಕೇಳಿದರು. ನಂತರ ಎಲ್ಲವನ್ನೂ ಸರಿಪಡಿಸಿಕೊಂಡು ಕುಳಿತರು. ಆಮೇಲೆ ನಾನು ಅವರ ಬಳಿಗೆ ಹೋಗಿದ್ದೆ. ಆಗ ಸೋಮು ನನಗೆ ಕೇಳಿದ, ಏನು ನಮ್ಮ ಹೊಲದ ಕಡೆ ಬಂದಿದ್ದೀಯಾ ಎಂದು ಕೇಳಿದಾಗ ನಾನು ಉತ್ತರಿಸಿದೆ, ನಾನು ಆಡು ಮೇಯಿಸಿಕೊಂಡು ಹೋಗೋಣ ಅಂತ ಈ ಕಡೆ ಬಂದಿದ್ದೆ. ನಾನು ಇಲ್ಲೇ ಹಿಂದೆ ಗಿಡಕ್ಕೆ ಕೂತಿದ್ದೆ. ನಿಮ್ಮ ಮಾತು ಕೇಳಿಸಿಕೊಳ್ಳುತ್ತಿದ್ದೆ. ಆದರೆ ನೀವು ಯಾವ ಜಾಗನೂ ಅಂತ ನೋಡದೆ ಇನ್ನೇನು ಶುರು ಮಾಡ್ತಾ ಎನ್ನುತ್ತಾ ರಾಗ ತೆಗೆದಾಗ ಅವರಿಗೆ ಆ ಮಾತು ಅರ್ಥವಾಯಿತು. ಆಗ ಅವನು ಹೇಳಿದರು, ಅದೆಲ್ಲ ಹೋಗಲಿ ಬಿಡು, ನಿನ್ನ ಕರಿಮಣಿ ಮಾಲೀಕ ಸಿಟಿಗೆ ಹೋಗಿದ್ದಾನಂತೆ ಎಂದು ಅವನು ಹೇಳಿದ.
ನಾನು ಹೇಳಿದೆ, ಹೌದು ಹೌದು, ನನ್ನ ಹತ್ತಿರದ ಸಂಬಂಧಿ ಮನೆಗೆ ಹೋಗಿದ್ದಾನೆ. ಅವರಿಗೆ ಆಸ್ಪತ್ರೆ ಸೇರಿಸಿದ್ದಾರೆ. ಅವರಿಗೆ ಹುಷಾರಿಲ್ಲ, ಹೀಗಾಗಿ ಹೋಗಿ ಒಂದು ದಿನ ಆಗಿದೆ ಎಂದು ಹೇಳಿದೆ. ಅವನು ಕೇಳಿದ, ಮತ್ತೆ ಯಾವಾಗ ವಾಪಸ್ ಬರೋದು? ನಾನು ಉತ್ತರಿಸಿದೆ, ಗೊತ್ತಿಲ್ಲ, ಆದರೆ ಅವರಿಗೆ ಯಾರೂ ಇಲ್ಲ, ಇವರೇ ಅವರನ್ನು ನೋಡ್ಕೋಬೇಕು. ಬರೋದು 15 ದಿನ ಆಗಬಹುದು ಅಂತ ಹೇಳಿದೆ. ಆಗ ಸೋಮು ಹೇಳಿದ, ಸರಿಯಾಯಿತು, ಹಾಗಿದ್ರೆ ಮನೇಲಿ ಅಡುಗೆ ಮಾಡು, ಹಾಳು ಮಾಡಬೇಡ, ಹೇಗಿದ್ರು ನಾವು ಮಾಡ್ತೀವಿ, ಸಾಯಂಕಾಲ ಮನೆಗೆ ಬಂದ್ಬಿಡು ಎಂದ. ನಾನು ಉತ್ತರಿಸಿದೆ, ಇಲ್ಲ ತೊಂದರೆ ಯಾಕೆ, ನಾನು ಮನೆಯಲ್ಲಿ ಮಾಡ್ತೀನಿ. ಅವರಿಬ್ಬರು ಆಮೇಲೆ ಕೆಲಸ ಮುಗಿಸಿದರು. ಅವರು ಬಾ ಪರವಾಗಿಲ್ಲ, ನೀನೇನು ಹೊರಗಿನ ವ್ಯಕ್ತಿ ಎಂದು ಹೇಳಿದರು. ನಾನು ವಿಚಾರ ಮಾಡಿ ಹೇಳ್ತೀನಿ ಎಂದು ಉತ್ತರಿಸಿದೆ. ಇನ್ನು ಅವರಿಬ್ಬರು ಹೊಲದ ಕೆಲಸ ಮುಗಿಸಿ ಮನೆಗೆ ಬಂದಿದ್ದರು ಅನ್ಸುತ್ತೆ. ನಾನು ಅವರ ಮನೆಗೆ ಹೋಗಿರಲಿಲ್ಲ. ಅಷ್ಟೊತ್ತಿಗೆ ಸೋಮುವಿನ ಮನೆಯಿಂದ ಅವರು ಏನೋ ಕರೆದರು ಸಹಿತ ನಾನು ಸುಮ್ಮನೆ ಇದ್ದೆ. ಕೊನೆಗೆ ಪ್ರತಿಕ್ರಿಯೆ ಕೊಡದಿದ್ದಾಗ ಸೋಮು ನೇರವಾಗಿ ನನ್ನ ಮನೆಗೆ ಬಂದ. ಇನ್ನು ಮನೆಯಿಂದ ಯಾರೂ ಹೊರಗೆ ನೋಡಲ್ಲ ಅನ್ನೋ ಭಾವನೆಯಿಂದ ನಾನು ಮನೆಯಲ್ಲಿ ಸುಮ್ಮನೆ ಬಾಗಿಲು ಮುಚ್ಚಿಕೊಂಡೆ. ನಮ್ಮ ಮನೆ ಹಳೆಯದಾಗಿ ದೊಡ್ಡ ಬಾಗಿಲು, ಕೊಂಡಿ, ಚಿಲಕ, ಜಗುಲಿ ಇತ್ತು. ಅವನು ಹೊರಗಿನಿಂದ ಕೂಗಿದ್ದ, ನನಗೆ ಸರಿಯಾಗಿ ಕೇಳಿಸಲಿಲ್ಲ. ನಾನು ಸುಮ್ಮನೆ ಇದ್ದೆ. ಒಳಗಿನ ಕೊಂಡಿ ಚಿಲಕ ಸಿಡಿಲಿದ್ದರಿಂದ ಅವನು ಬಲವಾಗಿ ಬಾಗಿಲು ನೂಕಿದಾಗ ಒಳಗೆ ನುಗ್ಗಿದ. ಅವನಿಗೆ ಯಾರೂ ಮನೆಯಲ್ಲಿ ಕಾಣಲಿಲ್ಲ, ನೇರವಾಗಿ ಒಳಗೆ ಬಂದ. ಆದರೆ ನಿಜ ಹೇಳಬೇಕೆಂದರೆ ಅವತ್ತು ಮಧ್ಯಾಹ್ನ ಅವರ ಮಾತು ಕೇಳಿದ ಮೇಲೆ ನನಗೆ ಏನೇನೋ ಎನಿಸಿತು. ಆಡು ಮೇಯಿಸಿ ಹಿಂತಿರುಗಿದೆ. ಮನೆ ಬಾಗಿಲನ್ನು ಸುಮ್ಮನೆ ಮುಂದಕ್ಕೆ ಮಾಡಿದ್ದೆ. ಇನ್ನು ನನ್ನ ಮನೆ ಹಳೆಕಾಲದ ಮನೆಯಾಗಿದ್ದರಿಂದ ಮೊದಲಿನ ಮನೆ ಇದ್ದ ಹಾಗೆ ದೊಡ್ಡ ಬಾಗಿಲು, ಅದಕ್ಕೆ ಕೊಂಡಿ, ಚಿಲಕ, ಒಳಗಡೆ ಜಗುಲಿ ಇತ್ತು. ಅವನು ಹೊರಗಿನಿಂದ ಕೂಗಿದ್ದ ಎನಿಸುತ್ತೆ. ನನಗೂ ಸರಿಯಾಗಿ ಕೇಳಿರಲಿಲ್ಲ, ನಾನು ಸುಮ್ಮನೆ ಇದ್ದೆ. ಒಳಗಿನ ಕೊಂಡಿ ಚಿಲಕ ಸಿಡಿಲಿದ್ದರಿಂದ ಅವನು ಹೊರಗಿನಿಂದ ಜೋರಾಗಿ ಬಾಗಿಲು ನೂಕಿದಾಗ ಒಳಗೆ ಬಂದ. ಅವನಿಗೆ ಮನೆಯಲ್ಲಿ ಯಾರೂ ಕಂಡಿಲ್ಲವಾಗಿದ್ದರಿಂದ ಅವನು ನೇರವಾಗಿ ಒಳಗೆ ಬಂದುಬಿಟ್ಟ. ಆದರೆ ನಿಜ ಹೇಳಬೇಕು ಎಂದರೆ ಅವತ್ತು ಮಧ್ಯಾಹ್ನ ಅವರ ಮಾತು ಕೇಳಿ ನನಗೆ ಏನೋ ಎನಿಸಿತು. ಹೀಗಾಗಿ ನಾನು ಆಡು ಮೇಯಿಸಿಕೊಂಡು ಬಂದ ಬಳಿಕ ಅದರ ಬಗ್ಗೆ ಯೋಚಿಸುತ್ತಾ ಮನೆಗೆ ಬಂದು ಅಡುಗೆ ಮನೆಯಲ್ಲಿ ಒಳಗಡೆ ಬ್ರಷ್ ಬಿಟ್ಟುಕೊಳ್ಳುತ್ತಿದ್ದೆ. ಅದೇ ಹೊತ್ತಿಗೆ ಅವನು ಸಂದಿಯಿಂದ ನೋಡುತ್ತಿದ್ದ. ಅವನು ಇನ್ನೇನು ವಾಪಸ್ ಹೋಗಬೇಕು ಅನ್ನುವಷ್ಟರಲ್ಲಿ ಅವನ ಕಾಲು ಜಾರಿ ಬಾಗಿಲು ಮೇಲೆ ಕೈ ಇಟ್ಟಾಗ ಬಾಗಿಲು ತೆಗೆದಿತ್ತು. ಆಗ ಅವನನ್ನು ನೋಡಿ ನನಗೆ ಏನು ಮಾಡಬೇಕು ಎಂದು ಗೊತ್ತಾಗಲಿಲ್ಲ. ಹಾಗೆ ನಿಂತಿದ್ದೆ. ಕೊನೆಗೆ ಅವನು ಕೂಡ ನನ್ನನ್ನು ನೋಡಿ ಸುಮ್ಮನೆ ಅವರ ಮನೆಗೆ ವಾಪಸ್ ಹೋಗಿದ್ದ. ನಾನು ಆಮೇಲೆ ರೆಡಿಯಾಗಿ ಅವರ ಮನೆಗೆ ಹೋದಾಗ ಅವನು ಟಿವಿ ನೋಡುತ್ತಿದ್ದ. ಅವನು ಕುರ್ಚಿ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದ. ನನ್ನ ಕಡೆಗೆ ನೋಡಿದ. ನಾನು ಅವನನ್ನು ನೋಡಿ ಸುಮ್ಮನೆ ನಕ್ಕು ಒಳಗೆ ಹೋಗಿದ್ದೆ. ಆದರೆ ಆ ನಗು ತನ್ನಿಂದಾಗಿಯೇ ಬಂದಿತ್ತು. ಬಹುಶಃ ಅದು ಕೂಡ ಅವನಿಗೆ ಗೊತ್ತಿರಲಿಲ್ಲ ಎನಿಸುತ್ತೆ. ಆಮೇಲೆ ಅಡುಗೆ ಮನೆಯಲ್ಲಿ ಎಲ್ಲರೂ ಸೇರಿ ಊಟ ಮಾಡುತ್ತಿದ್ದಾಗ ಅವನು ಯಾಕೋ ನನ್ನನ್ನು ನೋಡದೆ ಊಟ ಮಾಡುತ್ತಿದ್ದ.
ಅವನಿಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಧೈರ್ಯ ಇದ್ದಿಲ್ಲ ಎನಿಸುತ್ತೆ. ನನಗೂ ಹಾಗೇ ಎನಿಸಿತು. ಆಮೇಲೆ ನಾನು ಅಲ್ಲಿ ಊಟ ಮಾಡಿ ಮನೆಗೆ ಹೋಗಿದ್ದೆ. ಆದರೆ ಅವತ್ತು ನನಗೆ ನಿದ್ರೆ ಬಂದಿಲ್ಲ. ಬೆಳಿಗ್ಗೆಯಿಂದ ಏನೇನೋ ಘಟನೆಗಳು ನಡೆದವು. ಯಾಕೋ ನನಗೂ ನನ್ನ ಯಜಮಾನ ನೆನಪಿಗೆ ಬಂದಿದ್ದ. ಆದರೆ ಪಕ್ಕದ ಮನೆಯಿಂದ ಮಾತನಾಡುವ ಧ್ವನಿ ಕೇಳಿಸುತ್ತಿತ್ತು. ಏನು ಇವತ್ತು ಯಜಮಾನರು ಹೀಗೆ ರೋಷಾವೇಶದಲ್ಲಿ ಇದ್ದೀರಾ ಎಂದು ಒಂದು ಧ್ವನಿ ಕೇಳಿ ಮತ್ತೊಂದು ಧ್ವನಿ ಇಲ್ಲ, ಹಾಗೇನಿಲ್ಲ, ಇದೇನು ಹೊಸತಾ, ಸುಮ್ನೆ ಏನೇನೋ ಮಾತಾಡಬೇಡ ಎಂದು ಹೇಳಿತು. ಸ್ವಲ್ಪ ಹೊತ್ತಿಗೆ ಮಾತನಾಡುವುದು ಶುರುವಾಯಿತು. ಅವರು ಮಾತಾಡುತ್ತಿದ್ದಂತೆ ಎಲ್ಲಾ ಮಾತುಗಳು ಬರುತ್ತಾ ಇದ್ದವು. ಆದರೆ ಇದನ್ನೆಲ್ಲ ಕೇಳಿದ ಮೇಲೆ ಅಲ್ಲಿ ಏನು ನಡೆದಿದೆ ಎಂದು ಗೊತ್ತಿಲ್ಲದಷ್ಟು ಮೂರ್ಖನಾಗಿ ನಾನು ಉಳಿದಿಲ್ಲ. ನಾನು ಕೂಡ ಸ್ವಲ್ಪ ದೇವರು ಕೊಟ್ಟ ಕೈಯಿಂದ ಕೆಲಸ ಮಾಡಿದೆ. ಆದರೆ ಅವತ್ತು ಆ ಘಟನೆ ನಡೆದ ಮೇಲೆ ಅದನ್ನು ಪಡೆಯಬೇಕು ಎಂಬ ಆಲೋಚನೆ ನನ್ನ ಮನಸ್ಸಿನಲ್ಲಿ ಬರುತ್ತಿದ್ದವು. ಅವನಿಗೂ ಹಾಗೇ ಎನಿಸುತ್ತಿತ್ತು. ಯಾಕೆಂದರೆ ಅವನು ನನ್ನ ಜೊತೆ ಮೊದಲಿನಂತೆ ಮಾತನಾಡುತ್ತಿರಲಿಲ್ಲ. ನಾನು ಕೂಡ ಅಷ್ಟೇ. ನಮ್ಮ ನಡುವೆ ಮಾತು ಕಡಿಮೆಯಾಗಿತ್ತು. ನಾನು ಅವರ ಮನೆಗೆ ಹೋಗುತ್ತಿದ್ದೆ. ಅವರು ಊಟಕ್ಕೆ ಕರೆದಾಗ ನಾನು ಅಡುಗೆ ಮಾಡಿ ಅವರಿಬ್ಬರ ಜೊತೆಗೆ ಊಟ ಮಾಡಿ ವಾಪಸ್ ಆಗುತ್ತಿದ್ದೆ. ಇನ್ನು ಹಳ್ಳಿಯಲ್ಲಿ ಇರುವಂತೆ ಅವರ ಮನೆಯಲ್ಲಿ ಏನಾದರೂ ಕಡಿಮೆ ಬಿದ್ದಾಗ ಪಕ್ಕದ ಮನೆಗೆ ಬರುವಂತೆ ಅವನು ಆಗಾಗ ಬರುತ್ತಿದ್ದ. ಆದರೆ ಅವನು ಈ ಮೊದಲಿನಂತೆ ನಮ್ಮ ಮನೆಗೆ ಬರುತ್ತಿರಲಿಲ್ಲ. ಯಾಕೋ ಅವನು ಬರಲು ಹಿಂದೇಟು ಹಾಕುತ್ತಿದ್ದ. ಈ ಎಲ್ಲವೂ ನನಗೆ ಹೊಸವಾಗಿತ್ತು. ಒಂದು ವೇಳೆ ಅವನು ಬಂದರೂ ಸಹ ನನಗೆ ಎದೆ ಡವಡವ ಎನಿಸುತ್ತಿತ್ತು. ಏಕೆಂದರೆ ಇನ್ನೊಮ್ಮೆ ಅಂತಹ ಘಟನೆ ನಡೆದರೆ ಏನು ಮಾಡುವುದು ಎಂಬ ಯೋಚನೆ ಮನಸ್ಸಿನಲ್ಲಿ ಇತ್ತು. ಈ ಪ್ರಶ್ನೆಯೊಂದಿಗೆ ನನ್ನ ಮನಸ್ಸಿನಲ್ಲಿ ಏನೋ ಗೊತ್ತಿಲ್ಲದ ಭಾವವೊಂದಿತ್ತು. ಅವನು ನನ್ನ ಮನೆಗೆ ಬಂದು ಏನು ಬೇಕು ಅಂತ ಕೇಳುತ್ತಿದ್ದ. ಅದು ಕೇಳಿದ ಕೂಡಲೇ ಮಾತು ಕಡಿಮೆಯಾಗುತ್ತಿತ್ತು. ಅವನ ಮಾತು ಚಿಕ್ಕದಾಗುತ್ತಿದ್ದ. ನನ್ನತ್ತ ನೋಡದೆ ಏನಾದರೂ ತೆಗೆದುಕೊಂಡು ಸುಮ್ಮನೆ ಮನೆಗೆ ಹೋಗುತ್ತಿದ್ದ. ಈ ಎಲ್ಲದಿಂದ ನಾನು ಹತಾಶೆಗೊಳ್ಳುತ್ತಿದ್ದೆ. ಮನಸ್ಸು ಗೊಂದಲಗೊಂಡಿತ್ತು. ಹೋಗುತ್ತಿದ್ದ. ಆದರೆ ನಾನು ಮಾತ್ರ ಅವನ ಜೊತೆಗೆ ಮಾತನಾಡಲು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾನೆ ಇದ್ದೆ. ಹೀಗೆ 4-5 ದಿನ ಕಳೆದು ಮತ್ತೆ ಎಂದಿನಂತೆ ನಮ್ಮ ದಿನಚರಿ ಚಾಲು ಆಗಿತ್ತು. ಇದೇ ಹೊತ್ತಿಗೆ ಅವನ ಮನೆಯಾಕೆ ಆರೋಗ್ಯ ಬಿಟ್ಟಿತು. ಆಗ ಅವರ ಮನೆಯಲ್ಲಿ ನಾನು ಇರುತ್ತಿದ್ದೆ. ಅವರ ಮನೆಯ ಎಲ್ಲಾ ಕೆಲಸಗಳನ್ನು ನಾನು ಮಾಡುತ್ತಿದ್ದೆ. ಒಂದು ದಿನ ಅವನು ಟಿಫಿನ್ ಮಾಡಿ ಹೊರಟ. ಅವನು ಹೊಲಕ್ಕೆ ಹೋದಾಗ ನಾನು ಆಡುಗಳನ್ನು ಮೇಯಿಸಿಕೊಂಡು ಅವರ ಹೊಲದ ಕಡೆಗೆ ಹೋಗಿದ್ದೆ. ಅವನು ದೂರದಿಂದ ನನ್ನ ನೋಡುತ್ತಿದ್ದ. ಕೊಂಚ ಹೊತ್ತಿನ ಬಳಿಕ ಅವನು ಗಿಡದ ಕಡೆಗೆ ಕುಳಿತ. ನಾನು ಆಡು ಮೇಯಿಸುವುದನ್ನು ಬಿಟ್ಟು ನೇರವಾಗಿ ಗಿಡದ ಕಡೆಗೆ ಹೋಗಿ ಕೂತುಕೊಂಡಿದ್ದೆ. ಆಗ ಅವನು ಸುಮ್ಮನೆ ಕೂತಿದ್ದ. ನಾನು ಯಾಕೆ ನನ್ನ ಜೊತೆಗೆ ಮಾತನಾಡಲು ಇಷ್ಟವಿಲ್ಲವಾ ಎಂದು ಕೇಳಿದೆ. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡುವಷ್ಟು ಧೈರ್ಯ ಇಲ್ಲವಾ ನಿನಗೆ ಎಂದಾಗ ಅವನು ಹಾಗೇನಿಲ್ಲ ಎಂದು ಹೇಳಿದ.
ಆಗ ನಾನು ಅವನ ಜೊತೆಗೆ ಮಾತನ್ನು ಮುಂದುವರಿಸಿದೆ. ನೋಡು, ಮನೆಯಲ್ಲಿ ಏನಾಗಿದೆ ಅಂತ ಇಬ್ಬರಿಗೂ ಗೊತ್ತು. ಅವತ್ತು ನೀನು ಮಾಡಿದ್ದು ಸರಿ ಇಲ್ಲ ಅಂತ ಕೇಳಿದಾಗ ಅವನು ಸುಮ್ಮನಿದ್ದ. ಆಗ ನಾನು ನನ್ನ ಕರಿಮಣೆ ಮೇಲಿನ ಊರಲ್ಲಿಲ್ಲ ಅವನು, ನಾನು ಏಕಾಂತದಲ್ಲಿ ಸಮಯ ಕಳೆಯುತ್ತಾ ಎಷ್ಟೋ ತಿಂಗಳು ಆಯಿತು. ಅವತ್ತು ನೀವು ಹೊಲದಲ್ಲಿ ಮಾತಾಡಿದ್ದು ಕೇಳಿ ಏನು ಮಾಡಬೇಕೆಂದು ಗೊತ್ತಾಗದೆ ಹೀಗಾಯಿತು ಅಂದಾಗ ಅವನು ಸರಿ ಅಂತ ಹೇಳಿದ. ನಾನು, ನೋಡು, ನಿನ್ನ ನಾನು ಬೇರೆ ಯಾರೂ ಅಂತ ತಿಳಿದುಕೊಳ್ಳಬೇಡ. ಇವಾಗ ನಾವು ಒಂದೇ ಮನೆಯಲ್ಲಿ ಊಟ ಮಾಡುತ್ತೇವೆ ಅಲ್ಲವೇ ಅಂತ ಕೇಳಿದಾಗ ಅವನು ಹೌದು ಎಂಬಂತೆ ತಲೆಯಾಡಿಸಿದ. ನಾನು ಅವನಿಗೆ, ನನಗೆ ನಿನ್ನಿಂದ ಒಂದು ಸಹಾಯ ಆಗಬೇಕು, ಯಾರಿಗೂ ಹೇಳಲ್ಲ ಅಂದರೆ ಹೇಳ್ತೀನಿ ಅಂತ ಹೇಳಿದೆ. ಅವನು ಯಾಕೋ ಗೊಂದಲದಲ್ಲಿ ನನ್ನ ಮುಖ ನೋಡಿದ. ನಾನು, ಇವಾಗ ಹೇಗಿದ್ದರೂ ಇಬ್ಬರೇ ಹೊಲದಲ್ಲಿ ಇದ್ದೀವಿ, ಮಧ್ಯಾಹ್ನ ಹೊತ್ತು ಬೇಸಿಗೆ ಬಿಸಿಲು ಇದೆ ಎಂದು ಹೇಳಿದೆ. ಯಾರೂ ಕೂಡ ಇಷ್ಟು ಬಿಸಿಲಲ್ಲಿ ಬರುವುದಿಲ್ಲ, ನನಗೆ ನಿನ್ನ ಕಂಡರೆ ಮೊದಲಿಂದ ಮನಸ್ಸಿತ್ತು, ಆದರೆ ಹೇಳೋಕೆ ಆಗಿರಲಿಲ್ಲ. ಆದರೆ ಆ ಘಟನೆಯಿಂದ ನನಗೆ ಯಾಕೋ ಸಮಾಧಾನ ಆಗ್ತಾನೆ ಇಲ್ಲ ಎಂದಾಗ ಅವನಿಗೆ ನನ್ನ ಮಾತಿನ ಅರ್ಥವಾಗಿ ಬಿಟ್ಟಿತ್ತು. ಆಗ ಅವನು ಅಲ್ಲಿಯೇ ಸುತ್ತಲೂ ಮುಳ್ಳಿನ ಕಂಟಿ ಬೇವಿನ ಮರದ ಕೆಳಗೆ ಪಾಳುಬಿದ್ದ ಹಳೆಯ ಮನೆಯೊಳಗೆ ಹೋಗಿದ್ದೆವು. ಆ ದಿನ ಮಠ ಮಠ ಮಧ್ಯಾಹ್ನ ಆ ಹಾಳು ಬಿದ್ದ ಮನೆಯಲ್ಲಿ ಏಕಾಂತದಲ್ಲಿ ಒಂದಾಗಿ ಬಿಟ್ಟೆವು. ಆದರೆ ಇದು ಜಾಸ್ತಿ ದಿನ ನಡೆಯಲಿಲ್ಲ, ಯಾಕಂದರೆ ನಾನು ಮನೆ ಮಠ ಎಲ್ಲವನ್ನೂ ಮಾರಿ ಊರು ಬಿಡುವಂತೆ ಸಮಸ್ಯೆಯಾಗಿತ್ತು. ಆದರೆ ಗೆಳೆಯರೇ, ಯಾರೂ ಕೂಡ ಈ ರೀತಿ ತಪ್ಪು ದಾರಿಯಲ್ಲಿ ನಡೆಯಬಾರದು. ಅಲ್ಲದೆ ಯಾವುದೇ ತಪ್ಪುಗಳನ್ನು ಮಾಡದಂತೆ ಎಚ್ಚರಿಕೆಯಿಂದ ಇರಬೇಕು. ಯಾರೂ ಕೂಡ ಈ ಮೇಲಿನ ಕಥೆಯಂತೆ ಮಾಡಬಾರದು. ಎಲ್ಲರೂ ಯಾವತ್ತೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ನಿಜ ಜೀವನದಲ್ಲಿ ನಡೆಯದ ಈ ಕಥೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ಇದೆಲ್ಲ ನಿಜ ಜೀವನದಲ್ಲಿ ಸಾಧ್ಯವಿಲ್ಲ. ಈ ಕಾಲ್ಪನಿಕ ಕಥೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ನಾವು ನ್ಯಾಯಯುತವಾಗಿ ಸಮಾಜದ ರೀತಿನೀತಿ ಕಾನೂನಿಗೆ ಒಳಪಟ್ಟು ಜೀವನ ನಡೆಸಬೇಕು. ದೇಶದ ಕಾನೂನು ನೈತಿಕತೆಗೆ ಬೆಲೆ ಕೊಟ್ಟು ಬದುಕಬೇಕು. ಇಂತಹ ಕಾಲ್ಪನಿಕ ಕಥೆಗಳಂತೆ ನಿಜ ಜೀವನದಲ್ಲಿ ನಡೆಯುವುದಿಲ್ಲ. ಇದು ಜೀವ ಮತ್ತು ಬದುಕಿಗೆ ತೊಂದರೆಯಾಗಬಹುದು. ಹಾಗಾಗಿ ಇಂತಹ ಕಥೆಗಳಿಗೆ ಪ್ರಾಮುಖ್ಯತೆ ನೀಡಬೇಡಿ. ಉತ್ತಮ ಸನ್ಮಾರ್ಗದ ಜೀವನವನ್ನು ನಡೆಸಬೇಕು. ಜೊತೆಗೆ ಬದುಕನ್ನು ಹಸನಾಗಿಸಲು ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆದುಕೊಳ್ಳಬೇಕು. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.